ಹೊಸ ರೇಷನ್ ಕಾರ್ಡ್ ಅರ್ಜಿ ಹಾಕಲು, ತಿದ್ದುಪಡಿ ಮಾಡಲು ಹಾಗೂ ಸೇರ್ಪಡೆಗೆ ಸರ್ಕಾರ ಮಾಡಿದ ನಿಯಮಾವಳಿಗಳು ಜನತೆಗೆ ಅನುಕೂಲವಾಗುವ ಬದಲಾಗಿ ಸಂಕಷ್ಟವಾಗುತ್ತಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೊಟ್ಟರೆ ಕೊಡದಂತೆ ಎನ್ನುವ ಗಾದೆ ಮಾತಿನ ಅನ್ವಯ ಸರ್ಕಾರ ರೂಪಿಸಿದ ರೇಷನ್ ಕಾರ್ಡ್ ನಿಯಮಾವಳಿಗಳು ಇದ್ದಂತೆ ಭಾಸವಾಗ್ತಿದೆ. ಹೊಸ ರೇಷನ್ ಕಾರ್ಡ್ ಅರ್ಜಿ ಹಾಕಲು ಹನ್ನೊಂದರಿಂದ ಹನ್ನೆರಡು ಗಂಟೆ, ತಿದ್ದುಪಡಿಗಾಗಿ ಮತ್ತು ಸೇರ್ಪಡೆಗೆ ಮತ್ತೊಂದು ಸಮಯ ನಿಗದಿ ಮಾಡಿಸಿದ್ದು ರೈತಾಪಿ ಜನರಿಗೆ ಗೊಂದಲದ ವಿಷಯವಾಗಿದೆ. ಇದನ್ನ ಸರಿಪಡಿಸುವಂತೆ ಸಾಮಾಜಿಕ ಹೋರಾಟಗಾರ ಚನ್ನಪ್ಪ ನಾಯಕ್ ಜವಳಗರ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ವೇಳೆ ಸೋಮಶೇಖರ್ ಗೌಡ ಸೋಮಲಾಪುರ, ವೆಂಕೋಬ್ ನಾಯಕ ಜವಳಗೇರ, ರಾಜನಾಯಕ್ ಸಿಂಧನೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T four news bureau, Sindhanur.
ಈ ಸರ್ಕಾರ ಬಂದಲ್ಲಿದ್ದ ಕಾರ್ಡು ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಕಾರ್ಡ್ ಅಂತಂದರೆ, ಈಗ ಅವರು ಆಫೀಸ್ಗೆ ಹೋಗಿ ಕೇಳಿದ್ರೆ ಆಫೀಸ್ನವ್ರು ಏನಂತಾರೆ, ಇಲ್ರಿ ಬುಟ್ಟಿ ಇಲ್ಲ ಬುಟ್ಟಿ ಇಲ್ಲ ಅಂತಾರೆ.
ಯಾವ ಯಾವ ಕಾರ್ಡ್ ರೀ?
ಜನ ಬಂದು ಕೇಳಿ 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 ಹಿಂದೆ ಹೋಗ್ತಾ ಇದಾರೆ ಹಂಗೆ. ಈಗ ಆರು ತಿಂಗಳ ಎಂಟು ತಿಂಗಳಾದ್ರೂ ಕಾರ್ಡ್ ಆಗ್ತಾ ಇಲ್ಲ. ಎದಕ್ಕೆ ಕಾರ್ಡ್ ಆಗ್ತಾ ಇಲ್ಲ? ಉದ್ದೇಶ ಬೇಕಲ್ಲ ಕಾರ್ಡ್ ಆಗ್ತಾ ಇಲ್ಲ ಅಂತಂದ್ರೆ. ಈ ಸರ್ಕಾರ ಬಂದಲ್ಲಿ ಒಂದು ಕಾರ್ಡ್ ಇಲ್ಲ. ರಾಯಚೂರು ಜಿಲ್ಲೆಯಲ್ಲಿ ಎಲ್ಲ ಲೆಕ್ಕ ಮಾಡಿದ್ರೆ ಒಂದು ಕಾರ್ಡ್ ಆಗ್ತಾ ಇಲ್ಲ. ಒಂದು ದಿವ್ಸಕ್ಕೆ ಹೊಸ ಕಾರ್ಡ್ ಹಾಕ್ಬೇಕಂತಂದ್ರೆ ಹನ್ನೊಂದರಲ್ಲಿದ್ದ ಹನ್ನೆರಡು ಗಂಟೆಗೆ ಲಾಸ್ಟ್ ಅಂತ ಹೇಳ್ತಾರೆ. ಆಮೇಲೆ ಇದು ತಿದ್ದುಪಡಿ ಅಂತಾರೆ, ಹನ್ನೆರಡರಲ್ಲಿದ್ದ ಒಂದು ಗಂಟೆಗೆ ಅಂತ ತಿದ್ದುಪಡಿ ಅಂತ ಹೇಳ್ತಾರೆ. ಹಾಕಕ್ಕೆ ಹೋದ್ರೆ ಸರ್ವರ್ ಇಲ್ಲ ಅಂತ ಹೇಳ್ತಾರೆ. ಪ್ರಾಬ್ಲಮ್ ಇಷ್ಟ ಯಾಕೆ ತೊಂದರೆ ಕೊಡ್ತಾರೆ? ಇಲ್ಲಾಂದ್ರೆ ಇಲ್ಲಾಂದ್ರೆ ಬಂದ್ ಮಾಡಿ. ಅದನ್ನ ಒಂದು ಇರ್ತಲ್ಲ, ಜನ ಬಂದು ನಿಂದ್ರದು ಹೋಗೋದು ನಿಂದ್ರದು ಹೋಗೋದು. ಇದು ಆಫೀಸಲ್ಲಿ ಜನರು ಹಳ್ಳಿಯಲ್ಲಿ ಬರೋ ಜನರಿಗೆ ಎಷ್ಟು ತೊಂದರೆ ಆಗ್ತದೆ ಅನ್ನೋದು ಏನು ಗೊತ್ತಿದೆ? ಅದ್ರದ್ದು ಏನು ಯಾವ್ದು ಅದ್ರದ್ದು ಒಟ್ಟು ಲಕ್ಷ್ಯ ಇಲ್ಲ ಜನರಿಗೆ. ಇಲ್ಲ ಅಂತೇಳಿ ಬಂದ್ ಮಾಡಿದ್ರೆ ಚಿಂತೆ ಇಲ್ಲಲ್ಲ. ಯಾಕೆ ಮನುಷ್ಯ ಅಷ್ಟು ಸಲ ಬರೋ ಕೂಸಿನ ಎತ್ಕೊಂಡು ಹೆಣ್ಮಕ್ಳು ಕೂಡ ಬರ್ತಾ ಇದಾರೆ ಇಲ್ಲಿಗೆ. ಹಾಂ, ಬಂದ್ ಮಾಡಿ ಇವತ್ತು ಹತ್ತು ದಿವಸ ಅಲ್ರಿ, ಇವತ್ತು ಎಂಟು ತಿಂಗಳಾದ್ರೆ ರಿಸಿಪ್ಟ್ ಹಾಕಿದ ಮೇಲೆ ಕಾರ್ಡು ಅಪ್ಡೇಟ್ ಆಗ್ತಾ ಇಲ್ಲ.
ಹತ್ತು ದಿನ ಆಯ್ತು ತಿರ್ಗಾಡಕ್ ನಾವು ಹುಡುಗರ್ನ ಕರ್ಕೊಂಬರೋದು ಹೋಗೋದು.
ಎದಕ್ಕೆ ಆಗ್ತಾ ಇಲ್ಲ ಅಪ್ಡೇಟ್? ಕಾರಣನೇ ಬೇಕಲ್ಲ. ಬಿಟ್ಟಾರ ಅಂತ ಹೇಳ್ತಾರೆ. ಒಂದು ತಾಸು ಬಿಟ್ರೆ ಒಂದು ತಾಸಿನಾಗ ಹನ್ನೆರಡು ಗಂಟೆಗೆ ಕ್ಲೋಸ್ ಅಂತಾರೆ. ಹನ್ನೆರಡು ಗಂಟೆ ಕ್ಲೋಸ್ ರೈತರಿಗೆ ಹೆಂಗೆ ಗೊತ್ತಾಗ್ತದೆ ಹೇಳ್ರಿ? ಹಳ್ಳಿ ಜನ ಗೊತ್ತಾಗುತ್ತೆ? ಯಾರೋ ಗೊತ್ತಿದ್ದವ್ರಿಗೆ, ಮೊಬೈಲ್ ದೊಡ್ಡ ಫೋನ್ ಇರ್ತವ್ರಿಗೆ ಮಾತ್ರ ಗೊತ್ತಿರ್ತದೆ, ಉಳ್ಕದವ್ರಿಗೆ ಯಾರಿಗೆ ಗೊತ್ತಾಗಲ್ಲ ಅದು. ಆಮೇಲೆ ಇದು ಸೇರ್ಪಡೆ ಅಂತಾರೆ ಹೇಳ್ತಾರೆ. ಸೇರ್ಪಡೆ ಅಂತಂದ್ರೆ ನಾಲ್ಕು ಗಂಟೆಲಿಂದ ಐದು ಗಂಟೆಗೆ ಅಂತ ಸೇರ್ಪಡೆ ಹೇಳ್ತಾರೆ. ಅದು ಸೇರ್ಪಡೆ ಯಾರಿಗೆ ಗೊತ್ತಾಗ್ತದೆ? ಯಾರಿಗೆ ಗೊತ್ತಾಗಲ್ಲ. ಆ ಜನರು ಇಷ್ಟು ಬಂದು ನಿಂದಿರ್ತಾರೆ. ಆಫೀಸಿಗೆ ಬಂದರೆ ಅವ್ರು ಇಲ್ಲಪ್ಪ ಸರ್ವರ್ ಇಲ್ಲ, ಸರ್ವರ್ ಡೌನ್ ಆಗೈತೆ. ಸರ್ವರ್ ಡೌನ್ ಆಗಿದೆ, ಚಾಲು ಯಾವಾಗ ಆಗೈತೆ? ಇಲ್ರಿ ಬಿಟ್ಟಿದ್ರು ಅವರು ಹನ್ನೊಂದರಲ್ಲಿ ಹನ್ನೆರಡು ಗಂಟೆಗೆ ಲಾಸ್ಟು, ಮತ್ತು ಆಮೇಲೆ ಹನ್ನೆರಡರಿಂದ ಒಂದು ಗಂಟೆಗೆ ತಿದ್ದುಪಡಿ. ಈಗ ಒಂದು ಕಾರ್ಡ್ ಆಗ್ತಾ ಇಲ್ಲ. ಹೊಸವ ಹಾಕ್ಬೇಕಂದ್ರೆ ಹಾಕಕ್ಕಿಲ್ಲ, ತಿದ್ದುಪಡಿ ಅವ್ರನ್ನ ತೆಗೆದು ಹಾಕ್ಬೇಕಂದ್ರೆ ಅದು ಇಲ್ಲ. ಆಮೇಲೆ ಇದು ಸೇರ್ಪಡೆ ಸೇರಿಸ್ಬೇಕಂದ್ರೆ ಇಲ್ಲ. ಕ್ಯಾನ್ಸಲ್ ಮಾಡಕ್ಕೆ ಬಂದ್ರೆ ಕೆಲವು ಜನ ಕ್ಯಾನ್ಸಲ್ ಮಾಡಿ ಇದು ಮಾಡ್ಬೇಕು ಒಬ್ಬರು ಅಂತಂದ್ರೆ ಕ್ಯಾನ್ಸಲ್ ಮಾಡೋಕ್ಕೂ ಇಲ್ಲ. ಅದು ಟೈಮಿಂಗ್ ಕೊಟ್ಟಾರ, ಆ ಟೈಮಿಂಗ್ ಪ್ರಕಾರ ಮಾಡ್ಕೊಂಬಕ್ಕಾಗಲ್ಲ ನಮ್ಗೆ. ಹಳ್ಳಿ ಜನ ಬಂದು ಏನು ಮಾಡ್ಕೊಂಬಕ್ಕಾಗ್ತೀವಿ ಹೇಳ್ರಿ? ಇಷ್ಟು ತೊಂದರೆ ಕೊಟ್ಟಿಲ್ಲ, ಈ ಬಂದ್ ಮಾಡಿಬಿಡ್ಬೇಕು. ಇಲ್ಲ ಅಂತಂದ್ರೆ ಅದೊಂದು ನಿಶ್ಚಿಂತೆ ಅಲ್ಲ.
ಯಾರು ಕೇಳ್ತಾ ಇದ್ದಾರೆ ಇದನ್ನು? ಹಾಂ, ಇವ್ರು ರೈತ ಒಂದು ಕಾರ್ಡ್ ಆಗ್ತಾ ಇಲ್ಲ ಅಂದ್ರೆ ತಾಲೂಕಿನಲ್ಲಿ ಕೂಡ ಒಂದು ಕಾರ್ಡ್ ಇಲ್ಲ. ಜನರು ಎಷ್ಟು ತ್ರಾಸಾಗೈತೆ ಅಂತ ನೋಡಿ. ಹಿಂಡಿ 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 ಜನಗಳೆಲ್ಲ ಬಂದು ನಿಂತಾರೆ ಇಲ್ಲಿ. ಭಾಳ ತ್ರಾಸಾಗೈತೆ. ಇದು ನನ್ನ ಹೇಳಿಕೆ. ಸೆವೆನ್ ಅವಾಗ ಕಂಟಿನ್ಯೂ ಇರ್ತಿತ್ತು ಕಾರ್ಡಿಂದು. ಯಾವಾಗನ ಹಾಕ್ಬೋದು, ಯಾವಾಗನ ಕ್ಯಾನ್ಸಲ್ ಮಾಡ್ಬೋದು, ಯಾವಾಗನ ತಗೋಬೋದು. ತಿದ್ದುಪಡಿ ಕೂಡ ಅದು ಟೈಮಿಂಗ್ ಕೊಡ್ತಿದ್ರು ಅಷ್ಟೇ. ಟೈಮಿಂಗ್ ಅಂತಂದ್ರೆ ಕಂಟಿನ್ಯೂ ಚಾಲು ಇರ್ತಿತ್ತು. ಸರ್ವರ್ ಪ್ರಾಬ್ಲಮ್ ಇದ್ದಿಲ್ಲ. ಸರ್ವರ್ ಯಾಕೆ ಪ್ರಾಬ್ಲಮ್ ಐತೆ? ಪ್ರತಿ ಸಲ ಬಂದ್ರೆ ಸರ್ವರ್ ಪ್ರಾಬ್ಲಮ್. ಸರ್ವರ್ ಏನು ಸಲ ಪ್ರಾಬ್ಲಮ್ ಕಂಟಿನ್ಯೂ ಕೊಡ್ಬೇಕು ನಮ್ಗೆ. ಇಲ್ಲಾಂದ್ರೆ ನಾವು ಇಲ್ಲಿ ಆಫೀಸ್ನಲ್ಲಿ ಹೋರಾಟ ಮಾಡ್ತೀವಿ ರೈತರೆಲ್ಲ ಕುಂತ್ಕೊಂಡು. ಏನು ಕಾರಣ ಅಂತಿದೆ, ಆ ಕಾರಣ ಬೇಕು ನಮ್ಗೆ. ಇಲ್ಲಾಂದ್ರೆ ಬಂದ್ ಮಾಡಿ, ಕಾರ್ಡಿಲ್ಲ ಅಂತಂದ್ರೆ ಬಂದ್ ಮಾಡ್ರಿ. ಎಷ್ಟು ಸಲ ಅಂತ ಕೂಸ್ ನಿಂತ್ಕೊಂಡ್ ತಿರುಗ್ತಾರೆ ಜನರ, ಹಳ್ಳಿ ಜನ ಬಂದು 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 ಹೋಗ್ತಿದಾರ. ಹಾಂ, ಎಷ್ಟು ತ್ರಾಸಾಗಿದೆ ಜನರಿಗೆ ಗೊತ್ತಿದೆ. ಹೆಸ್ರಿಗೆ ಬಿಟ್ಟಿವಿ ಅಂತ ಹೇಳ್ತಾ ಇದಾರ. ಕಾರ್ಡ್ ಬರ್ತಾ ಇಲ್ಲ, ಹೊಸ ಕಾರ್ಡ್ ಆಗ್ತಾ ಇದಾರೆ, ಸರ್ವರ್ ಇಲ್ಲ. ಒಂದು ತಾಸಾರು ಒಂದು ಕಾರ್ಡ್ ಆಗ್ತಾ ಇಲ್ಲ, ತಿರ್ಗದೆ ತಿರ್ಗಿದೆ ತಿರ್ಗದೆ.